ನಮ್ಮ ವರ್ಗದವರು ಹಾಗೂ ನೆರೆದಿರುವ ನಮ್ಮ ತಂದೆಯವರ ಅಭಿಮಾನಿಗಳು ಮತ್ತು ನಮ್ಮ ಕುಟುಂಬದ ಸದಾ ಆಶೀರ್ವದ ನಮ್ಮ ಅಣ್ಣವರಾದಂಥ ಎಸ್ ಎ ರವೀಂದ್ರನಾಥ್ ಅವರು ಬಂದಿದ್ದಾರೆ ಮತ್ತು ಅವರಿಗೂ ನಾನು ತುಂಬಿರುವುದರಿಂದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಮತ್ತು ಕುಟುಂಬದ ಪರವಾಗಿ ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ ನಮ್ಮ ತಂದೆಯವರ ಬಗ್ಗೆ ಒಂದು ದಾವಣಗೆರೆಯಲ್ಲಿ ಸಾಕಷ್ಟು ಮನೆ ತಂದು ನಮ್ಮ ತಂದೆಯವ್ರ ಜೊತೆಗೆ ಕೈ ಜೋಡಿಸಿ ಅದರಲ್ಲಿ ಮುದೇಗೌಡರು ಮುದೇಗೌಡಪ್ಪನವರು ಮುದೇಗೌಡರು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ನಮ್ಮ ಶಾಮ್ನೂರು ಮನೆತನದ ಹಿರಿಯರು ಇತ್ತೀಚಿಗಳಾದಂಥ ಅಪ್ಪಾಜಿ ಅವರು ಅವರು ಯಾವಾಗಲೂ ಒಂದು ಕೆಲಸ ಕಾರ್ಯಗಳನ್ನು ಮುಂದೂಡ್ತಾ ಇರಲಿಲ್ಲ ಆಗ ಮಾಡಬೇಕು ಅಂತ ಒಂದು ರೀತಿಯಲ್ಲಿ ವಿಶೇಷವಾಗಿರ್ತಕ್ಕಂತಹ ಈ ಹೊತ್ತಿಗೆಯನ್ನು ಅತ್ಯಂತ ಪ್ರೀತಿಯಿಂದ ತಯಾರಿಸಲಾಗಿದೆ ಅದನ್ನ ಕಿರು ಹೊತ್ತಿಗೆ ಇದು ಸಾಕಷ್ಟು ಅತ್ಯಂತ ಪ್ರೀತಿಯಿಂದ ಕಾಳಜಿಯಿಂದ ಶ್ರೀ ಮಂಜುನಾಥ್ ಅವರು ಎಲ್ಲರ ಗಣ್ಯರಿಗೂ ಧನ್ಯವಾದಗಳು ಇನ್ನು ಸಭೆಯನ್ನ ಉದ್ದೇಶಿಸಿ ಗೌರವಾನ್ವಿತ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ಮಾತಾಡಬೇಕಾಗಿ ವಿನಂತಿ ಬಂಧುಗಳೇ ಸ್ವಾಗತಿಸಿ ನಮಸ್ಕಾರ ಅಡಿಬರಹಗಳ ಸಹಿತವಾಗಿ ತಮ್ಮ ಪ್ರಧಾನ ಸಂಪಾದಕತ್ವದಲ್ಲಿ ಎಚ್ ಬಿ ಮಂಜುನಾಥ್ ಈ ಚಿತ್ರ ಸಂಪುಟದ ಕಿರು ಹೊತ್ತಿಗೆಯನ್ನು ಸಂಪಾದಕ ಮಂಡಳಿ ಸಹಕಾರ ಯಾಕೆಂದ್ರೆ ಮಲ್ಲಿಕಾರ್ಜುನ್ ಅವರು ಎಲ್ಲರ ಹೆಸರನ್ನ ಗೌರವ ಪೂರ್ವಕವಾಗಿ ತೆಗೆದುಕೊಂಡಿದ್ದಾರೆ ಮತ್ತು ಅವರು ಕೂಡ ಎಲ್ಲ ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ ಸೊ ಅದರಿಂದ ನಾನು ಯಾರು ಹೆಸರು ತೆಗೆದುಕೊಡೋದಿಲ್ಲ ಕ್ಷಮಿಸಬೇಕು ಮನುಷ್ಯನ ಬದುಕು ಶಾಶ್ವತವಾದದಲ್ಲ ಆದರೆ ನಾವು ಬಿಟ್ಟು ಹೋಗುವ ಕೆಲಸಗಳು ಶಾಶ್ವತ ಮುಖ್ಯಮಂತ್ರಿಗಳು ದಯಮಾಡಿ ಪುತ್ಥಳಿಯ ಬಳಿಗೆ ತೆರಳಿ ಅದರ ಅನಾವರಣೆಯನ್ನು ಮಾಡಬೇಕಾಗಿ ವಿನಂತಿ ಅದ್ಭುತವಾಗಿರ್ತಕ್ಕಂಥ ಈ ಪ್ರತಿಭೆ ಮೈಸೂರಿನ ಅರುಣ್ ಯೋಗಿರಾಜ್ ಅವರು ಈ ಪುತ್ಥಳಿಯನ್ನು ನಿರ್ಮಿಸಿದ್ದಾರೆ ಅಸನ್ಮುಖಿಯಾಗಿರ್ತಕ್ಕಂಥ ಅಪ್ಪಾಜಿ ಅವರ ಮುಖದಲ್ಲಿ ಕೆ ಶ್ರೀ ಎಸ್ ಎಸ್ ಗಣೇಶ್ ಮಕ್ಕಳು ಮೊಮ್ಮಕ್ಕಳು ಆದಿಯಾಗಿ ಎಲ್ಲರೂ ಸಹ ಅವರಿಗೆ ಗೌರವವನ್ನು ಅರ್ಪಿಸಬೇಕಾಗಿ ವಿನಂತಿ ಮಧುಗಳೇ ತಾವೆಲ್ಲರೂ ಸಹ ತಮ್ಮ ಆಸನಗಳಲ್ಲಿ ಆಸೀನರಾಗಿರಬೇಕಾಗಿ ಕೋರಿಕೆ ಯಾಕೆಂದರೆ ಪರಮ ಪೂಜ್ಯ ಜಗದ್ಗುರು ಸ್ವಾಮಿಗಳಿಂದ ಆಶೀರ್ವಚನ ಇರುತ್ತೆ ಮುಖ್ಯಮಂತ್ರಿಗಳಿಗೆ ಗೌರವವನ್ನು ಸಲ್ಲಿಸಿದ ನಂತರ